ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. So ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಜಪಾನೀಸ್ ರೆಡ್ ಡೈಮಂಡ್ ಮತ್ತು Taiwan light pink, VNR ಬಿಹಿ, KG ಸೀಬೆ ವೈಟ್, ಈ ಎಲ್ಲ ಥರದ ಹಣ್ಣಿನ ಗಿಡಗಳನ್ನು ನಾವು ಸರಿಸುಮಾರು ಒಂದು 2-2.5 ಲಕ್ಷ, 3 ಲಕ್ಷದವರೆಗೂ ಗಿಡಗಳನ್ನ ನಾವು ಸಪ್ಲೈ ಮಾಡಿದ್ದೀವಿ. ಸೊ ನಾವಿವತ್ತು ಒಬ್ಬ ಯುವ ರೈತನ ಹತ್ರ ಬಂದಿದ್ದೀವಿ. ಸೊ ಇವತ್ತು ಅವ್ರನ್ನ ಮಾತಾಡ್ಸೋಣ. ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ತೋಟ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಧು.
ಸರ್ ಇದು ಯಾವ ಊರು?
ಸರ್, ಇದು ಕೋಳಿಪುರ, Uttanahalli Akkayyanabetta, airport near Yelahanka taluk.
ಹಾಂ, Devanahalli. Okay okay sir, ಇದು ಯಾವ ತಳಿ ಸರ್? ಯಾವ ತಳಿ ಗಿಡ ಇದು?
Sir, Japanese red diamond seedless.
seedless. ಹ್ಞೂ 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 ಸರ್ ಎಷ್ಟು ಗಿಡ ಹಾಕಿದ್ದೀರಾ ಟೋಟಲ್?
Sir, total 2200 ಗಿಡ ಹಾಕಿದ್ದೀವಿ.
ಹಾಂ ಹಾಂ, ಇದೆಷ್ಟು ಎಷ್ಟು ತಿಂಗಳು?
ಸರ್, ಈ ಬ್ಯಾಚು ಬಂದು 400 ಗಿಡ ಹಾಕಿದ್ದೀವಿ.
ಹಾಂ, 400 ಗಿಡ ಹಾಕಿದ್ದೀರಾ, ಒಂದು ವರ್ಷದ್ದು ಬ್ಯಾಚು.
ಇದು ವರ್ಷದ ಬ್ಯಾಚ್.
ಸೊ ಇದು ಬಂದು ಒಂದು ವರ್ಷದ್ದು ಜಪಾನೀಸ್ ರೆಡ್ ಡೈಮಂಡ್ ಗಿಡ. ಸೊ ಇದು ಮೇಯ್ನು ವೀಡಿಯೋ ಮಾಡ್ತಿರೋ ಉದ್ದೇಶ ಬಂದು ಒಂದು ಜಪಾನೀಸ್ ರೆಡ್ ಡೈಮಂಡ್ ಗಿಡದಲ್ಲಿ ಎಷ್ಟು ಕಾಯಿ ಕಚ್ಬೋದು ಅಂತ ಹೇಳಿ ನಾನು ತೋರಿಸ್ಲಿಕ್ಕೆ ಒಂದು ವೀಡಿಯೋ ಮಾಡ್ತಿರೋದು. ಸೊ ಸರಿಸುಮಾರು ಏನಿಲ್ಲ ಅಂದರೂ ಇದೊಂದೇ ಗಿಡದಲ್ಲಿನೇ 300ರಿಂದ 300 ಕಾಯಿವರೆಗೂ ಕಚ್ಚಿದೆ. 250ರಿಂದ 300 ಕಾಯಿ. ನೋಡಿ ಬನ್ನಿ, ಇದು ಒಂದೇ ಬ್ರಾಂಚಲ್ಲಿ ಎಷ್ಟಿದೆ ಅಂತ. ಇದೊಂದೇ ಒಂದು ಸಿಂಗಲ್ ಬ್ರಾಂಚು. ಸೊ ಒಂದೇ ಒಂದು ಸಿಂಗಲ್ ಬ್ರಾಂಚಲ್ಲೇ ಒಂದು 30ರಿಂದ 40 ಕಾಯಿ ಇದೆ. ಸೊ ತುಂಬ ಕಾಯಿ ಕಚ್ಚಿದೆ. ಇದು ಬಂದು ಚಳಿಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿ, ತುಂಬ ಜನ ಹೇಳ್ತಾರೆ ಜಪಾನೀಸ್ ರೆಡ್ ಡೈಮಂಡಲ್ಲಿ ಕಾಯಿ ಕಚ್ಚಲ್ಲ, ಫ್ಲವರ್ ಡ್ರಾಪ್ ಆಗುತ್ತೆ ಅಂತ. ಫ್ಲವರ್ ಹೌದು, ತುಂಬ ಟೆಂಪ್ರೇಚರ್ 40 ಡಿಗ್ರಿ ದಾಟಾದಾಗ ಫ್ಲವರ್ ಡ್ರಾಪ್ ಆಗುತ್ತೆ ಕಾಮನ್. ಬಟ್ ಈ ಥರ ಚಳಿಗಾಲ ಇದ್ದಾಗ ತುಂಬ ಚೆನ್ನಾಗಿ ನಿಮಗೆ ಫ್ಲವರಿಂಗ್ ಸೆಟ್ ಆಗುತ್ತೆ. ಈಗ ಆಲ್ರೆಡಿ ಸೆಟ್ ಆಗಿದೆ, ನೀವು ನೋಡ್ಬೋದು. ಸರಿಸುಮಾರು 200ರಿಂದ 250 ಫ್ಲವರ್ ಸೆಟ್ ಆಗಿದೆ. ಜೊತೆಗೆ ಇದರಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪ ಗಂಡು ಹೂವು ಹೆಣ್ಣು ಹೂವು ಅಂತ ಬರುತ್ತೆ. ಸೊ ಆಲ್ರೆಡಿ ಇರೋದು ಕಾಯಿ ಕಚ್ಚಿರೋದ್ರಿಂದ ಇಲ್ಲಿ ತೋರಿಸ್ತೀನಿ ಬನ್ನಿ, ಕ್ಯಾಮ್ರಾ ಫೋಕಸ್ ಮಾಡಿ. ಇದೇನು ನೋಡ್ತಿದ್ದೀರಾ, ಇದು ಗಂಡು ಹೂವು ಹೆಣ್ಣು ಹೂವು. ಆ ಕಡೆ ಈ ಕಡೆ ಇರೋದು ಗಂಡು ಹೂವು ಹೆಣ್ಣು ಹೂವು. ಸ್ಟಾರ್ಟಿಂಗ್ ಫಸ್ಟ್ ಕ್ರಾಪಲ್ಲಿ ಯಥೇಚ್ಛವಾಗಿ ಬರುತ್ತೆ ಗಂಡು ಹೂವು ಹೆಣ್ಣು ಹೂವು. ಇದು ಎರಡನ್ನೂ ತಿನ್ನಿಂಗ್ ಮಾಡಬೇಕಾಗುತ್ತೆ, ಎರಡು ತಿನ್ನಿಂಗ್ ಮಾಡಬೇಕು. ಮತ್ತು ಇವ್ರದ್ದು ಒಂದೇ ಬ್ರಾಂಚಸ್ಸಲ್ಲಿ ತುಂಬ ಅಂದರೆ ತುಂಬ ಕಾಯಿ ಕಚ್ಚಿದೆ. ಸೊ ಇದು ಇವರು ಬ್ಯಾಗಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ ಇದು, ಯಾಕಂದರೆ ಇನ್ನೂ ಫಸ್ಟ್ ಕ್ರಾಪ್ ಆಗಿರೋದ್ರಿಂದ. ಸೊ ಈ ರೀತಿ ಡಬಲ್ ಬಂದಿರೋವು ಮತ್ತು ಮೂರು ಬಂದಿರೋವನ್ನ ತಿನ್ನಿಂಗ್ ಮಾಡಿಬಿಟ್ಟು ಈ ಥರ ಒಂದು ಬ್ರಾಂಚ್, ಇದು ಸ್ವಲ್ಪ ಸ್ಟ್ರೆಂತ್ ಆಗಿರೋದ್ರಿಂದ ನೀವು ಒಂದು ಎರಡು ಕಾಯಿಗೆ ಬ್ಯಾಗಿಂಗ್ ಮಾಡೋ ಥರ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಮೊದಲು ಮಾಡಬೇಕಾಗಿರೋ ಕೆಲಸ ಇದು ಈ ಥರ ನೋಡಿ, ಇದು ಅನ್ಇವನ್ ಶೇಪ್ ಇದೆ. ಈ ಶೇಪ್ ಕಾಯಿನ ನೀವು ಬಿಟ್ಟರೆ ನಾಳೆ ದಿವಸ ದೊಡ್ಡದಾದಾಗಲೂ ಇದೇ ಥರ ಬರುತ್ತೆ ನಿಮಗೆ ಶೇಪು. ಸೊ ಇವಾಗಲೇ ಎಚ್ಚೆತ್ಕೊಂಡು ತಿನ್ನಿಂಗ್ ಅಂತಕ್ಕಂಥದ್ದು, ಪ್ರೂನಿಂಗ್ ಎಷ್ಟು ಇಂಪಾರ್ಟೆಂಟು, ತಿನ್ನಿಂಗು ಅಷ್ಟೇ ಇಂಪಾರ್ಟೆಂಟು. ಇಲ್ಲಾಂದರೆ ಸ್ಕ್ರ್ಯಾಚಸ್ ಆಗಿರೋ ಕಾಯೆಲ್ಲ ಬಿಟ್ಟರೆ ನಾಳೆ ದಿವಸ ನಿಮಗೆ ವೇಸ್ಟ್ ಆಗುತ್ತೆ, ಮಾರ್ಕೆಟಲ್ಲಿ ರಿಜೆಕ್ಷನ್ ಬರುತ್ತೆ. ಸೊ ಮಾರ್ಕೆಟಲ್ಲಿ ರಿಜೆಕ್ಷನ್ ಬರಬಾರ್ದು ಅಂದರೆ ನೀಟಾಗಿ ಇದು ಮಾಡಬೇಕಾಗತ್ತೆ. ಮತ್ತು ಇದು ಬ್ಯಾಗಿಂಗ್ ಕೂಡ ಒಂದು ಬ್ಯಾಗಿಂಗ್ ತೊಗೊಂಬೋಗಿ, ಒಂದು ಬ್ಯಾಗಿಂಗ್ ಮಾಡೋದು ತೋರಿಸೋಣ. ಈ ಬ್ಯಾಗಿಂಗ್ ರೆಡಿ ಇದೆ ಇದು. ಸೊ ಈಗ ರೈತರೇ ಮಾಡ್ತಾರೆ ಬ್ಯಾಗಿಂಗ್, ನೀವೇ ಮಾಡಿ ಸರ್ ಬ್ಯಾಗಿಂಗ್. ಇದು ತೋರಿಸಿ ಇವ್ರೆ ನೋಡಿ, ಇದು ಬ್ಯಾಗಿಂಗ್ ಮಾಡೋ ವಿಧಾನ ಇದು. ಫಸ್ಟ್ ಈ ಥರ ಫೋಮ್ ಇದು. ಆ್ಯಕ್ಚುಲಿ ಇದನ್ನು ಫೋಮ್ ಬಂದು ಇಲ್ಲೇ ವೇಮ್ಗಲಲ್ಲಿ ಒಂದು ಇಂಡಸ್ಟ್ರಿ ಇದೆ. ಸೊ ಅಲ್ಲಿ ಇದು ಸಿಗುತ್ತೆ. ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇಯಲ್ಲಿ ಹಾಕ್ತೀನಿ.
ಹೇಳಿ ಬರಂಗೆ.
ಈ ರೀತಿ ಸೇರಿಸ್ಬೇಕಾಗುತ್ತೆ.
ಈ ರೀತಿ ಸೇರಿಸ್ಬಿಟ್ಟು ಇದನ್ನು ಲಾಕ್ ಮಾಡಿ. ಅದನ್ನು ಬ್ಯಾಗಿಂಗ್ ಮೆಟೀರಿಯಲ್ ಯಾವುದೇ ಬೇಕಾದರೂ ಮೇಲಿರ್ತಕ್ಕಂಥ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಬ್ಯಾಗಿಂಗ್ ನಾವು ಕೊಡ್ತೀವಿ ನಿಮಗೆ ಕಾಂಟ್ಯಾಕ್ಟು. ಸೊ ಡೈರೆಕ್ಟ್ ನಿಮಗೆ ಹೋಲ್ಸೇಲ್ ದರದಲ್ಲಿ ಬ್ಯಾಗಿಂಗ್ನ ಕೊಡ್ತಾರೆ. ನಮ್ಮ ವೇಮಗಲಲ್ಲಿ ಇಂಡಸ್ಟ್ರಿ ಇದೆ ಕೋಲಾರ ಹತ್ರ. ಸೊ ಈ ರೀತಿ ನೀಟಾಗಿ ಬ್ಯಾಗಿಂಗ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಬ್ಯಾಗಿಂಗ್ ಮಾಡಿದ್ರೆ ನಿಮಗೆ 40ರಿಂದ 45 ದಿವಸಕ್ಕೆ ಮೆಚೂರ್ ಅಂತಕ್ಕಂಥದ್ದಾಗುತ್ತೆ. ಸರ್, ಮತ್ತು ಏನೇನು ಗೊಬ್ಬರ ಕೊಟ್ಟಿದ್ದೀರಾ ಸರ್ ಈ ಹಂತಕ್ಕೆ ತರಕ್ಕೆ? ಫಸ್ಟ್ ನಾಟಿ ಮಾಡ್ಬೇಕಾದ್ರೆ ಏನೇನು ಕೊಟ್ಟಿದ್ದೀರಿ ಸರ್?
ಸರ್, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೆ.
ಹಾಂ,
ಜೀವಾಮೃತ ಪ್ರತಿ 15 ದಿವಸಕ್ಕೆ ಒಂದ್ಸರಿ ಒಂದು 5-6 ಸರಿ ಜೀವಾಮೃತ ಕೊಟ್ಟಿದ್ದೆ.
ಓಕೆ.
ಹ್ಯೂಮಿಕ್ ಆ್ಯಸಿಡ್ಡು ಬೇರು ಬಿಡೋಕ್ಕೆ ಅದು ಎಲ್ಲ ಬಿಟ್ಟಿದ್ದೆ ಸರ್.
ಹಾಂ, ಬೇರ್ ಬಿಡೋಕ್ಕೆ ಹ್ಯೂಮಿಕ್ ಆ್ಯಸಿಡ್ಡು. ಹಾಂ, ಮತ್ತು ಸ್ಪ್ರೇ ಎಲ್ಲ ಏನೇನು ಕೊಟ್ಟಿದ್ದೀರಾ ಸರ್ ಇದುವರೆಗೂ?
ಸ್ಪ್ರೇ ನಾವು ಇದುವರೆಗೂ ಕಮ್ಮಿನೇ ಸ್ಪ್ರೇ ಮಾಡಿರೋದೇನು ಕಮ್ಮಿ.
ಕಮ್ಮಿನೇ ಸ್ಪ್ರೇ ಮಾಡಿರೋದು. ಇಷ್ಟು ಕಮ್ಮಿ ಸ್ಪ್ರೇ ಮಾಡಿದ್ರು ಸಹಿತ ರೋಗ ತುಂಬ ಕಡಿಮೆ ಇದೆ. ಸೊ ಇವಾಗ ಇವರು ಕ್ರಾಪಿಗೆ ಬಿಡ್ತಿರೋದ್ರಿಂದ ಸರ್, ಕ್ರಾಪಿಗೆ ಬಿಡೋಕ್ಕೆ ಈಗ ಆಲ್ರೆಡಿ ಲಾಗೌಟ್ ಕೊಟ್ಟಿದ್ದೀರಾ?
ಲಾಗೋಟ್ ಕೊಟ್ಟಿದ್ದೆ ಸರ್.
ಏನೇನು ಕೊಟ್ಟಿದ್ದೀರಾ ಸರ್?
DAP 10-26 ಮತ್ತು ಐಜಿಂಕು, ಬೋರಾನು, ಮೆಗ್ನೀಷಿಯಮ್ಮು ಇವಾಗ ಒಂದೊಂದು ಗಿಡಕ್ಕೆ ಒಂದೊಂದು KG ಗಂಟ ಕೊಟ್ಟಿದ್ದೀನಿ ಸರ್.
DAP. ಹ್ಞೂ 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 ಕರೆಕ್ಟಾಗಿ ಕೊಟ್ಟಿದ್ದೀರಾ. ಏನೇನು ಕೊಡಬೇಕು ಈಗ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇದು ಕ್ರಾಪಿಗೆ ಬಿಡೋ ಟೈಮಲ್ಲಿ ಕಂಪಲ್ಸರಿಯಾಗಿ ನೀವು ಸ್ವಲ್ಪ ಬೇವಿನ ಹಿಂಡಿ ಜೊತೆಗೆ DAPಗೆ ಜೊತೆಗೆ ಪಾಲಿಸಲ್ಫೇಟ್ ಅಂತ ಬರುತ್ತೆ ಒಂದು, ಅದೊಂಥರ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ ಇದ್ದಂಗೆ ತುಂಬ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ICL ಕಂಪ್ನಿದು ಪಾಲಿಸಲ್ಫೇಟ್ನ ಒಂದೊಂದು ಗಿಡಕ್ಕೆ ನೀವು ಒಂದು 50 ಗ್ರಾಮಿಂದ 100 ಗ್ರಾಮ್ ಕೊಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮೇನ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ ನೀವು ವಾಟರ್ ಸಲ್ಬಲ್ ಸ್ಟಾರ್ಟ್ ಮಾಡಿ, 13-045 13-045 ವಾಟರ್ ಸಲ್ಬಲ್ ಸ್ಟಾರ್ಟ್ ಮಾಡಿ. ಸೊ ಇನ್ನು ಏನಾದರೂ ನಿಲ್ಲಿಸಿ ಈಗ ಫಸ್ಟು ನೀವು ಬ್ಯಾಗಿಂಗ್ ಮಾಡೋಕ್ಕಿಂತ ಮುಂಚೆ ಸ್ಪ್ರೇ ಮಾಡಬೇಕಾಗತ್ತೆ. ಬ್ಯಾಗಿಂಗ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಒಂದು ರೌಂಡು ಮೀಲಿ ರೈಸ್ ಮಾಡಿ, ಯಾಕೆಂದರೆ ಅಲ್ಲೊಂದು ಇಲ್ಲೊಂದು ಮೀಲಿ ಬಗ್ಸ್ ಕಾಣ್ತಾ ಇದೆ. ಯಾಕಂದರೆ ಕಾಯಿ ಒಳಗೆ ಮೀಲಿ ಬಗ್ಸ್ ಹೋಯ್ತು ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಮಾಡಂಗಿದ್ರೆ ಇವಾಗಲೇ ಹತೋಟಿ ಮಾಡಿಬಿಟ್ಟು ಅದಾದಮೇಲೆ ನೀವು ಬ್ಯಾಗಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟ್ ಬಂದು ಮೀಲಿ ರೈಸ್ ಅಂತ ಬರುತ್ತೆ KB ಕಂಪ್ನಿದು. ಮೀಲಿ ರೈಸ್ನ ಒಂದು ಏನೂ ಮಿಕ್ಸ್ ಮಾಡ್ದಂಗೆ 2 ml per litre ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿದ್ರೆ ಇಮಿಡಿಯೇಟ್ ಅಲ್ಲಿಂದ 5ನೇ ದಿವಸಕ್ಕೆ ಟಾಟಾ ಕಂಪ್ನಿದು ಟಫ್ಗರ್ ಅಂತ ಬರುತ್ತೆ, ಡೈಮಿಥೋಯೇಟ್ ಅಂತ. ಸೊ ಡೈಮಿಥೋಯೇಟ್ನ ಅದ್ರ ಜೊತೆಗೆ ಅಸಿಫೇಟ್ ಆದರೂ ಹಾಕ್ಕೋಬೋದು, ಅಥವಾ ಲ್ಯಾನ್ಸರ್ ಗೋಲ್ಡ್ ಅಂತಾರೆ. ಸೊ ಲ್ಯಾನ್ಸರ್ ಗೋಲ್ಡ್ UPLದು ಹಾಕೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ ಅಂದರೆ ಅದರಲ್ಲಿ ಇಮಿಡಾ ಅಂತ ಒಂದು ಇನ್ಸೆಕ್ಟಿಸೈಡ್ ಇರುತ್ತೆ, ಅದ್ರ ಜೊತೆಗೆ ಅಸಿಫೇಟ್ ಕೂಡ ಇರುತ್ತೆ. ಸೊ ಕಾಂಬಿನೇಷನ್ ಇರೋದ್ರಿಂದ ನಿಮಗೆ ಇನ್ಸೆಕ್ಟ್ಸು ಚೆನ್ನಾಗಿ ಅವಾಯ್ಡ್ ಆಗುತ್ತೆ. ಇದರಲ್ಲಿ ಇರಲಿ ಬಿಡಲಿ, ನೀವು ಬ್ಯಾಗಿಂಗಿನ ಮುಂಚೆ ಇವೆರಡು ಸ್ಪ್ರೇನು ಮಾಡಿಬಿಟ್ಟು ಅದಾದಮೇಲೆ ಒಂದು ಫಂಗಿಸೈಡ್ ಕೊಟ್ಬಿಡಿ. ಯಾಕಂದರೆ ಜಡಿ ಮಳೆ ಇರೋದ್ರಿಂದ ಮತ್ತೆ ಏನಾದ್ರು ಮಳೆ ಸ್ಟಾರ್ಟ್ ಆಯಿತು ಅಂದರೆ ಸ್ವಲ್ಪ ಫಂಗಸ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗ್ಬೋದು. ಆಮೇಲೆ ಆಂಥ್ರಕ್ನೋಸು ಮತ್ತು ಕಾಯಿ ಕೊಳೆಯೋದು, ತುದಿಲಿ ಇದಾಗೋದು, ಕಪ್ಪಾಗೋದು, ಈ ಥರ ಎಲ್ಲ ಆಗುತ್ತೆ. ಸೊ ಅದಾಗಬಾರ್ದು ಅಂದರೆ ಒಂದು ರೌಂಡು ರೆಡೋಮಿಲ್ ಗೋಲ್ಡು ಅಥವಾ ಆಮಿಸ್ಟರ್ ಟಾಪ್ ಇದನ್ನು ಯಾವ್ದಾದ್ರು ಹೊಡೆದ್ಬಿಟ್ಟು ಅದ್ರ ಜೊತೆ ಸ್ಟ್ರೆಪ್ಟೋಸೈಕ್ಲಿನ್ ಯಾವ್ದಾದ್ರು ಒಂದು ಬ್ಯಾಕ್ಟೀರಿಯಾ ಸೈಡ್ನ ಮಿಕ್ಸ್ ಮಾಡ್ಕೊಂಡು ಹೊಡೆದ್ಬಿಟ್ರೆ ಇನ್ನು ಬ್ಯಾಗಿಂಗ್ ಮಾಡಿದ್ರೆ ನಿಮಗೆ ಕಾಯಿಗೆ ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಆಗಲ್ಲ. ಅದ್ರ ನೆಕ್ಸ್ಟ್ ಏನಿದ್ರು ಇನ್ನು ಜಾಸ್ತಿ ನೀವು ಇದನ್ನು ಕೊಡಬೇಕಾಗತ್ತೆ. ನೀವು ನೋಡಿ ಎಷ್ಟರ ಮಟ್ಟಕ್ಕೆ ಫ್ಲವರಿಂಗ್ ಆಗಿದೆ ಅಂದರೆ ಎಲ್ಲ ಗಿಡದಲ್ಲೂ ಯಾವ್ದು ಒಂದು ಗಿಡನೂ ಹೊರತಿಲ್ಲ. ಈ ಗಿಡದಲ್ಲೂ ಅಷ್ಟೇ ಸರಿಸುಮಾರು ಏನಿಲ್ಲ ಅಂದ್ರೂ 300 ಕಾಯಿ ಬಿಟ್ಟಿದೆ. ಇಷ್ಟು ಚಿಕ್ಕ ಪ್ರಾಯಕ್ಕೆ ಬರೀ ಒಂದು ವರ್ಷಕ್ಕೆ 300 ಕಾಯಿ ಬಿಟ್ಟಿದೆ ಅಂದರೆ ಯಾರೂ ನಂಬಲ್ಲ. ಮತ್ತು ತುಂಬ ಜನ ಹೇಳ್ತಾರೆ ಜಪಾನೀಸ್ ರೆಡ್ ಡೈಮಂಡು ಫ್ಲವರಿಂಗ್ ಜಾಸ್ತಿ ಆಗಲ್ಲ ಅಂತ. ಇದು ಲೈವ್ ಎಕ್ಸಾಂಪಲ್ಲು ನೋಡಿ. ಇದೆಲ್ಲ ಝೂಮ್ ಮಾಡಿ ನೀಟಾಗಿ ಬನ್ನಿ ಇಲ್ಲಿ.
ನೀಟಾಗಿ ನೋಡಿ, ಇಲ್ಲಿ ಎಷ್ಟು ಬೇಕೋ ಅಷ್ಟು ಕಾಯಿ ಬಿಟ್ಟಿದೆ, ಸಾಕು ಸಾಕು ಅನ್ನೋಷ್ಟು ಬಿಟ್ಟಿದೆ. ಇಷ್ಟು ನೀವು ಬಿಟ್ಕೊಳಂಗಿಲ್ಲ. ಒಂದೊಂದು ಬ್ರಾಂಚಸ್ಗೆ ಏನಿಲ್ಲ ಅಂದ್ರೂ ಒಂದು 30-40 ಕಾಯಿ ಬಿಟ್ಟಿದೆ. ಏಕೆಂದರೆ ಇದು ಸೀಸನ್ ಆಗಿರೋದ್ರಿಂದ ಒಳ್ಳೆ ಫ್ಲವರಿಂಗ್ ಅಂತೂ ಆಗುತ್ತೆ. ಬಟ್ ಈಗ ಆದಷ್ಟು ಬೇಗ ತಿನ್ನಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೊಡೋ ಗೊಬ್ಬರ ಎಲ್ಲ ವೇಸ್ಟ್ ಆಗುತ್ತೆ. ಅದಾದಮೇಲೆ ಫ್ಲವರಿಂಗ್ ಜೊತೆಗೆ ಈಗ ನೆಕ್ಸ್ಟ್ ಇವ್ರದ್ದು ಈಗ ಆಲ್ರೆಡಿ ಹೇಳ್ದಂಗೆ ಇಲ್ಲಿ ಆಲ್ರೆಡಿ ಕ್ರಾಪ್ ಇದೆ. ಸೊ ಇದು ಇನ್ನೊಂದು ಬ್ಯಾಗಿಂಗ್ ಆಗಿ ಕಾಯಿ ಹಾರ್ವೆಸ್ಟ್ ಬರೋದ್ರೊಳಗೆ ಈ ಹೈಟ್ ಹೋಗುತ್ತೆ ಗಿಡ. ಆ ಟೈಮಲ್ಲಿ ನೀವು ಇಲ್ಲೇ ಕಟ್ ಮಾಡಿಕೊಂಡ್ರೆ ಟಿಪ್ ಕಟ್ಟಿಂಗ್ ಥರ ಇಲ್ಲಿ ಮತ್ತೆ ಬ್ರಾಂಚಸ್ ಬಂದು ಮತ್ತೆ ಇಲ್ಲಿ ತಿರ್ಗಾ ಕಾಯಿ ಸೆಟ್ ಆಗುತ್ತೆ. ಸೊ ಅದನ್ನು ಕಂಟಿನ್ಯೂಸ್ ಆಗಿ ಒಂದು ಫೇಸ್ ಇರುತ್ತೆ ನಿಮ್ಗೆ. ಒಂದ್ಸಲಿ ಕ್ರಾಪ್ ಸ್ಟಾರ್ಟ್ ಆದರೆ 3 ತಿಂಗಳಿರುತ್ತೆ, ಅದಾದಮೇಲೆ ತಿರ್ಗಾ ಇನ್ನೊಂದು 2 ತಿಂಗಳಿಗೆ ಮತ್ತೆ ಇನ್ನೊಂದು ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದು 1 ವರ್ಷ ಪ್ರಾಯದ ಜಪಾನೀಸ್ ರೆಡ್ ಡೈಮಂಡ್ ಮಾಹಿತಿ. ಸೊ ಇದೇ ರೀತಿ ಯಾವುದೇ ಜಪಾನೀಸ್ ರೆಡ್ ಡೈಮಂಡ್ ಆಗಲಿ ಅಥವಾ ಯಾವುದೇ ತೈವಾನ್ ಲೈಟ್ ಪಿಂಕ್ ಆಗಲಿ, VNR ಬಿಹಿ ಆಗಲಿ ಗಿಡಗಳು ಬೇಕಾದರೆ ಆರಾಧನೆ ಹೆಸರನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ 1 ವರ್ಷದವರೆಗೂ ಯಾವುದೇ ಬೇಕಾದರೂ ಮಾಹಿತಿ ಇರುತ್ತೆ. ಸೊ ನೀವು ಅಷ್ಟೇ ಸರ್, ಏನೇ ಮಾಹಿತಿ ಬೇಕಾದ್ರೂ ಕಾಲ್ ಮಾಡಿ, ನಮ್ಮ ಕಡೆಯಿಂದ ಯಾವಾಗಲೂ ಮಾಹಿತಿ ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿ ಬೆಳೆದಿದ್ದೀರಾ, ನೀವೇನು ಹೇಳಿಸ್ಕೊಳೋ ಅಂಥ ಸ್ಥಿತಿಲಿ ಇಲ್ಲ ಅಂತ ಅರ್ಥ ಆಗ್ತಿದೆ, ಯಾಕಂದರೆ ಇದು ಆಲ್ರೆಡಿ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇದೇ ರೀತಿ ಚೆನ್ನಾಗಿ ಬೆಳೆದು ಯೂತ್ಗೆ ಏನು ಹೇಳ್ತೀರಾ ಸರ್, ಮಾಡ್ಬೋದಾ ಸೀಬೆ ಕೃಷಿ?
ಆರಾಮಾಗಿ ಮಾಡ್ಬೋದು ಸರ್. ಈಸಿ ಮೆಥಡು.
ಚೆನ್ನಾಗಿ, ಹಾಂ,
ಈ ಆಚೆ ದಾಳಂಬ್ರಿ ಅದಕ್ಕೆಲ್ಲ ಲೆಕ್ಕ ಹಾಕೊಂಡ್ರೆ ಸೀಬೆ ಕೃಷಿ ತುಂಬ ಬೆಸ್ಟು.
ಅದಕ್ಕೆ ಹೋಲ್ಸ್ಕೊಂಡ್ರೆ ತುಂಬ ಬೆಸ್ಟ್ ಇದೆ. ಮಾಡೋ ಟೈಮಲ್ಲಿ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿಬಿಟ್ರೆ ಇದಕ್ಕೇನು ರಿಪೀಟ್ ಏನು ಕೊಡಲೇಬೇಕು ಅನ್ನೋ ಅವಶ್ಯಕತೆ. ಯಾಕಂದ್ರೆ ನೀವು ಹೇಳ್ದಂಗೆ ನೀವು ಜಾಸ್ತಿ ಸ್ಪ್ರೇನೇ ಮಾಡಿಲ್ಲ ಅಂತ ಹೇಳಿದ್ರೆ, ಅಷ್ಟು ಸ್ಪ್ರೇ ಮಾಡಲಿಲ್ಲ ಅಂದರೂ ಎಲ್ಲೂ ರೋಗ ಕಾಣ್ತಿಲ್ಲ, ಎಲ್ಲೂ ರೋಗ ರುಜಿನ ಎಲ್ಲ, ಜೊತೆಗೆ ಡೆವಲಪ್ಮೆಂಟು ತುಂಬ ಚೆನ್ನಾಗಿ ಬಂದಿದೆ.
ಮಾಡಿಲ್ಲ.
ಸೊ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಸಾಕು, ಏನು ಅವಶ್ಯಕತೆ ಇರಲ್ಲ. ಸೊ ಇದೇ ರೀತಿ ಯಾವುದೇ ಗಿಡಗಳು ಬೇಕಾದ್ರೆ ಆರಾಧನೆ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಶುಭ ದಿನ. ಅರೆ ಅವಾಗಲೇ ಮಾತಾಡಿದಷ್ಟು ಮಾತಾಡೋಕ್ಕಾಗಲಿಲ್ಲ, ಇರಲಿ ಬಿಡು ಪರವಾಗಿಲ್ಲ. ಅವಾಗಲೇ ಏನಾಗ್ಬಿಟ್ಟೈತೆ ಗೊತ್ತ?